ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಯಾರದು? ಬರ್ರಿ ಒಳಗೆ. ಗುಡ್ ಮಾರ್ನಿಂಗ್ ಮೇಡಮ್, ನಾ ಯಶೋಧ ಬಂದೀನಿ. ಬಾ ಯಶೋಧ, ಕೂತ್ಕೋ. ನಾ ಇವತ್ತು ಯೂಟ್ಯೂಬ್ನ್ಯಾಗ mix content ವಿಡಿಯೋ ಮಾಡಬೇಕೋ ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡು. ಆಯ್ತು ಮೇಡಮ್ಮ, ನನಗೂ ಅದೇ ವಿಷಯದ ಬಗ್ಗೆ ತಿಳ್ಕೊಬೇಕಂತ ಹೇಳಿ ಭಾಳ ಇಷ್ಟ ಇತ್ತು. ಆಯ್ತು ರೀ, ಬೇಗ ತಿಳಿಸ್ಕೊಡ್ರಿ, ನಾ ಆ ವಿಡಿಯೋವನ್ನು ಕುತೂಹಲದಿಂದ ನೋಡ್ತೀನಿ. ಕಂಟೆಂಟ್ ಬಗ್ಗೆ ತಿಳ್ಕೊಬೇಕಂತೇಳಿ ನನಗೂ ಭಾಳ ಆಸಕ್ತಿ ಐತೆ. ಮಿಕ್ಸ್ಡ್ ಕಂಟೆಂಟ್ ವಿಡಿಯೋ ಚಾನಲ್ ಮಾಡೋದಂದ್ರೆ ಎಲ್ಲ ಕಂಟೆಂಟ್ಗಳ ಬಗ್ಗೆ ವಿಡಿಯೋ ಮಾಡೋದು. ಒಮ್ಮೆ ಅಡ್ಗೆದು ಮಾಡೋದು, ಒಮ್ಮೆ ಟ್ರಾವೆಲ್ ವಿಡಿಯೋ ಮಾಡೋದು, ಒಮ್ಮೆ ಕುಕ್ಕಿಂಗ್ ಮಾಡೋದು, ಒಮ್ಮೆ ಟೆಕ್ ವಿಡಿಯೋ ಮಾಡೋದು, ಈ ಥರ ಬೇರೆ ಬೇರೆ ಸಬ್ಜೆಕ್ಟ್ ವಿಡಿಯೋ ಮಾಡೋದು. ಇದಕ್ಕೆ ನಮಗೆ ಯೂಟ್ಯೂಬ್ನವ್ರೇನು ಬೇಡ ಅಂತ ಹೇಳೋದಿಲ್ಲ, ಅವ್ರು ಮಾಡಂತನ ಹೇಳ್ತಾರೆ. ಅವ್ರು ನಿಮ್ಗೆ ಎಂಥವು ಮಾಡ್ಬೇಕು ಅನಿಸ್ತೈತಿ ಅಂಥವು ಮಾಡಂತಾರೆ. ಆದ್ರೆ ನೀವು mix content ಮಾಡೋದ್ರಿಂದ ಏನು ತೊಂದರೆ ಆಕೈತೆ ಅಂದ್ರೆ, ನಮಗೆ ವ್ಯೂವರ್ಸು ಎಲ್ಲ ಥರದ ವ್ಯೂವರ್ಸ್ ಸಿಗ್ತಾರೆ, ಬಟ್ ಯಾರೂ ನಮ್ಗೆ ಸ್ಟಿಕ್ ಆಗಿರೋದಿಲ್ಲ. ಅವ್ರು ಒಂದು ವಿಡಿಯೋ ನೋಡ್ತಾರೆ, ಮತ್ತೊಂದು ವಿಡಿಯೋ ನೋಡೋದು ಇಲ್ಲ ಅವರು. ಈ ಥರ ಪ್ರಾಬ್ಲಮ್ ಆಕೈತಿ. ಆದ್ರೆ ನಮ್ಮ ಚಾನಲ್ಗೆ ಬೇಕಾದಂಥ ಸಬ್ಸ್ಕ್ರೈಬರ್ನ ನಾವು ಪಡೆದುಕೊಳ್ಳೋದು ಕಷ್ಟ ಆಕೈತಿ. ಸಬ್ಸ್ಕ್ರೈಬರು ನಮಗೀಗ ಅಡುಗೆ ಚಾನಲ್ ನೋಡಬೇಕು, ನಮ್ಮ ಕುಕ್ಕಿಂಗನ್ನು ಇಷ್ಟಪಟ್ಟು ನಮಗೆ ಸಬ್ಸ್ಕ್ರೈಬ್ ಮಾಡಿರ್ತಾರೆ. ಅವ್ರಿಗೆ ನಾವು ಅಡುಗೆ ಮಾಡೋದನ್ನು ತೋರಿಸಿದ್ರೆ ಒಳ್ಳೆಯದು. ಅವ್ರು ನಮಗೆ ಸ್ಟಿಕ್ಕಾಗಿ ನಮ್ಮ ಚಾನಲನ್ನ ಫಾಲೋ ಮಾಡಿಕೊಂಡು ಇರ್ತಾರೆ. ಅದು ಬಿಟ್ಟು ನಾವು ಬೇರೆ ಬೇರೆ ಏನು ತೋರ್ಸಾಕತ್ತೀವಿ ಅಂದ್ರೆ ಅವರು ನಮ್ಮ ವಿಡಿಯೋ ನೋಡೋದು ಬಿಟ್ಬಿಡ್ತಾರೆ. ಹೀಗಾಗಿ ಜಾಹೀರಾತಾರಿಗೂ ತೊಂದರೆ ಆಕೈತಿ. ಅವ್ರಿಗೆ ನಮ್ಮ ಚಾನಲಿಗೆ ಎಂಥ ಬಗೆಯ ಅಡ್ವರ್ಟೈಸ್ಗಳನ್ನು ಕೊಡ್ಬೇಕು ಅನ್ನೋದನ್ನು ಪ್ರಾಬ್ಲಮ್ ಬರ್ತೈತಿ. ಅದಕ್ಕಾಗಿ ತಜ್ಞರು ಏನು ಹೇಳ್ತಾರಪ್ಪ ಅಂದ್ರೆ, ನೀವು ಒಂದೇ ಬಗೆಯ ಕಂಟೆಂಟಿನ ವಿಡಿಯೋಗಳನ್ನು ಮಾಡಿರಿ. ಅದಕ್ಕೆ ನಮಗೆ ನಮ್ಮದೇ ಆದ ಒಂದು ಪ್ರೇಕ್ಷಕ ವರ್ಗವನ್ನು ನಾವು ಕ್ರಿಯೇಟ್ ಮಾಡ್ಕೋಬಹುದು. ಅವರು ನಮ್ಮ ವಿಡಿಯೋಗಳಿಗಾಗಿ ಕಾಯ್ತಾ ಇರ್ತಾರೆ, ನಮ್ಮ ವಿಡಿಯೋಗಳನ್ನು ಇಷ್ಟಪಟ್ಟು ನೋಡ್ತಾರೆ. ಅದಕ್ಕಾಗಿ ತಜ್ಞರು ಏನು ಸಲಹೆ ಮಾಡ್ತಾರೆ ಅಂದ್ರೆ, ನೀವು ಒಂದೇ ಬಗೆಯ ಕಂಟೆಂಟ್ ಮಾಡಿರಿ. ಒಮ್ಮೆ ಅಡುಗೆ ಚಾನಲ್ ತೆಗೆದಿರ ಅಂದ್ರೆ ಅಡುಗೆದನ್ನು ಮಾಡಿರಿ, ಇಲ್ಲ ಟ್ರಾವೆಲ್ ತೆಗೆದ್ರೆ ಟ್ರಾವೆಲನ್ನು ಮಾಡಿರಿ. ಎಲ್ಲ ಮಿಕ್ಸ್ಡ್ ಕಂಟೆಂಟ ಮಾಡೋಕೆ ಹೋಗಬೇಡ್ರಿ. ಇದರಿಂದ ಮಾನಿಟೈಸ್ ಆಗೋಕ್ಕೂ ತೊಂದರೆ ಆಕೈತಿ.
ನಮ್ಮ ವೀಕ್ಷಕರು ಏನು ನಿರೀಕ್ಷೆ ಮಾಡಾಕ್ತಾರ ಅಂತ ತಿಳ್ಕೊಳ್ಳೋದು ನಮಗೆ ಕಷ್ಟ ಆಕೈತೆ. ಅದಕ್ಕೆ ಬೇರೆ ಬೇರೆ ಕಂಟೆಂಟ್ ಮಾಡಾಕತ್ರ ಬೇರೆ ಬೇರೆ ವೀಕ್ಷಕರು ಸಿಗ್ತಾರೆ. ಒಮ್ಮೆ ನೋಡಿದವರು ಮತ್ತೊಮ್ಮೆ ನೋಡಂಗಿಲ್ಲ. ಒಂದೇ ಬಗೆ ಮಾಡಿದ್ರೆ ನಮ್ಮ ಚಾನಲಿಗೆ ಅವ್ರು ಮುಂದಿನ ಕಂಟೆಂಟನ್ನು ಏನು ನಿರೀಕ್ಷೆ ಮಾಡಾಕ್ತಾರ ಅನ್ನೋದು ನಾವು ತಿಳ್ಕೊಳಕ್ಕೂ ಈಜಿ ಆಗ್ತೈತೆ. ಅವ್ರಿಗೆ ಬೇಕಾದಂಥ ಕಂಟೆಂಟನ್ನು ನಾವು ಕೊಡ್ಬೋದು. ಅದಕ್ಕಾಗಿ ನೀವು ಏನಪ್ಪ ಅಂದ್ರೆ ಒಂದೇ ಬಗೆಯ ಕಂಟೆಂಟ್ ಮಾಡಿರಿ, ನಿಮಗೆ ಪ್ರೇಕ್ಷಕರು ಸ್ಟಿಕ್ ಆಗಿ ಇರ್ತಾರೆ, ಅವ್ರು ನಿಮ್ಮನ್ನ ಫಾಲೋ ಮಾಡ್ತಾರೆ. ಇದರಿಂದ ನಿಮ್ಮ ಚಾನಲ್ಲ ಒಂದು ಬ್ರ್ಯಾಂಡ್ ಆಗಿ ಬೆಳಿಬಹುದು.
ಜಾಹೀರಾತು.
ಜಾಹೀರಾತುದಾರರು ನಿರ್ದಿಷ್ಟ ಪ್ರೇಕ್ಷಕರನ್ನ ಗುರಿಯಾಗಿಸ್ಕೊಂಡು ತಮಗೆ ಪ್ರಾಯೋಜಕಕ್ಕೆ ಬೇಕಾದಂಥ ಅಡ್ವರ್ಟೈಸ್ ಕೊಡ್ತಾರೆ. ಅದಕ್ಕೆ ಜಾಹೀರಾತುದಾರಿಗೂ ಅನುಕೂಲ ಆಕ್ಕೈತೆ, ಪ್ರೇಕ್ಷಕರಿಗೂ ಅನುಕೂಲ ಆಗ್ತೈತೆ, ಯೂಟ್ಯೂಬ್ನವ್ರಿಗೂ monitization ಮಾಡೋಕ್ಕೂ ಅನುಕೂಲ ಆಗ್ತೈತೆ. ಅದಕ್ಕಾಗಿ ನೀವು ಒಂದೇ ಬಗೆಯ ಕಂಟೆಂಟನ್ನು ಕೊಡಿರಿ. ಮತ್ತೊಂದು ಬಗೆಯ ಕಂಟೆಂಟ್ ಕೊಡಬೇಕು, ಬೇರೆ ಕಂಟೆಂಟನ್ನು ಕೊಡ್ಬೇಕಂತ ಮಾಡಿದ್ರೆ ನಿಮಗೆ ನಿಮ್ಮ ಚಾನಲ್ನ್ಯಾಗ ಬೇರೆ ಮತ್ತೊಂದು ಚಾನಲ್ ತೆಗಿಯೋಕೆ ಆಪ್ಷನ್ ಐತೆ. ಅದಕ್ಕೆ ನೀವು ಅದಕ್ಕಾಗಿ ಬೇರೆ ಕಂಟೆಂಟ್ಗೆ ಮತ್ತೊಂದು ಚಾನಲನ್ನು ತೆಗಿಬೋದು. ಒಬ್ರನ್ನ ಎರಡು ಮೂರು ಚಾನಲ್ ನಡ್ಸೋಕ್ಕೂ ಅವಕಾಶ ಐತೆ. ಒಂದೊಂದು ಸಪ್ರೇಟ್ ಕಂಟೆಂಟ್ಗೆ ಸಪ್ರೇಟ್ ಚಾನಲ್ ತೆಗೀರಿ, ಆದ್ರೆ ಒಂದೇ ಬಗೆಯ ಕಂಟೆಂಟನ್ನು ಕೊಡಿರಿ. ಇದರಿಂದ ನೋಡುಗರಿಗೂ ಅನುಕೂಲ ಆಕೈತೆ, ನಿಮಗೂ ಅನುಕೂಲ ಆಕೈತೆ, ಯೂಟ್ಯೂಬಿಗೂ ಅನುಕೂಲ, ಜಾಹೀರಾತುದಾರಿಗೂ ಅನುಕೂಲ. ಇದರಿಂದ ನಿಮ್ಮ ಚಾನಲ ಒಂದು ಬ್ರ್ಯಾಂಡೂ ಆಕೈತೆ, ನೋಡೋರು ಸಬ್ಸ್ಕ್ರೈಬರ್ಸೂ ಇಷ್ಟಪಟ್ಟು ನೋಡ್ತಾರೆ, ಅವರು ನಿಮ್ಮ ಚಾನಲ್ಗಾಗಿ ಕುತೂಹಲದಿಂದ ಕಾಯ್ಕೊಂಡು ಇರ್ತಾರೆ. ಇದು YouTube channel ಅಷ್ಟೇ ಅಲ್ಲ, ಪೇಪರ್ನಾಗೂ ಬರ್ತೈತೆ. ನಾವು ಈಗ ಯಾವುದೋ ಒಂದು ಇಷ್ಟಪಟ್ಟು ಸ್ಪೋರ್ಟ್ಸ್ ಮ್ಯಾಗ್ಝಿನ್ ತರ್ಸಕತ್ತೀವಿ, ಅವ್ರು ಸ್ಪೋರ್ಟ್ಸ್ ಬಿಟ್ಟು ನಮಗೆ ಬರೀ ಮೂವಿದು ಅದು ಇದು ಕೊಡಾಕತ್ರ ನಾವು ಆ ಮ್ಯಾಗ್ಝಿನ್ ಯಾಕೆ ತರಿಸಿರ್ತೀವಿ? ನಾವು ಸ್ಪೋರ್ಟ್ಸ್ ತಿಳ್ಕೊಬೇಕಂತ. ಅದು ಬಿಟ್ಟು ಮೂವಿದು ಕೊಡಾಕತ್ರ ನಾವು ಆ ಮ್ಯಾಗ್ಝಿನ್ ಬಂದ್ ಮಾಡ್ತೀವಿ. ಅದೇ ಥರ ಯೂಟ್ಯೂಬ್ ಚಾನಲ್ನು ನಮ್ಮ ಚಾನಲ್ ಅವ್ರ ನಮ್ದೀಗ ಅಡುಗೆ ಚಾನಲ್ ನಾವು ತೋರಿಸ್ತೀವಿ ಅಂತ ಹೇಳಿ ಇಷ್ಟಪಟ್ಟು ನೋಡೋಕೆ ಸಬ್ಸ್ಕ್ರೈಬ್ ಮಾಡಿರ್ತಾರೆ. ಅದು ಬಿಟ್ಟು ನಾವು ಬೇರೆ ಏನಾದರೂ ಹೇಳ್ಕೊತ ಕೂತ್ರೆ ಅವರೂ ಅನ್ಸಬ್ಸ್ಕ್ರೈಬ್ ಮಾಡ್ಕೋತಾರೆ. ಅದಕ್ಕೆ ಆ ಥರ ಮಾಡಬೇಡ್ರಿ. ಒಟ್ಟಿನಲ್ಲಿ ನನ್ನ ಸಲಹೆ ಏನಪ್ಪ ಅಂದ್ರೆ ನಿಮ್ಗೆ, ನೀವು ಏನಾರ ವಿಡಿಯೋ ಚಾನಲ ತೆಗಿಯೋದಿದ್ರೆ mixed content channel ತೆಗಿಬೇಡ್ರಿ. ಒಂದೇ ಬಗೆಯ ಪರ್ಟಿಕ್ಯುಲರ್ ನಿಮ್ಗೆ ಎದ್ರಾಗ ನಾಲೆಜ್ ಐತಿ ಆ ಸಬ್ಜೆಕ್ಟಿನ ಚಾನಲನ್ನು ನೀವು ತೆಗೀರಿ. ಇದರಿಂದ ಗ್ರೋತ್ ರೇಟು ಹೆಚ್ಚೈತೆ, ವೀಕ್ಷಕರು ಸಬ್ಸ್ಕ್ರೈಬರ್ ಹೆಚ್ಚಾಕಾರ, ಚಾನಲ್ monitization ಚಾನ್ಸು ಹೆಚ್ಚೈತೆ. ಅದಕ್ಕೆ ನನ್ನ ಸಲಹಾ ಒಂದೇ ಬಗೆಯ ಕಂಟೆಂಟಿನ ಚಾನಲ್ ತೆಗೀರಿ. ನಿಮಗಿನ್ನೂ ಬೇರೆ ಬೇರೆ ವಿಷಯದಾಗ ಆಸಕ್ತಿ ಇದ್ದು ಏನಾರ ಮಾಡ್ಬೇಕನ್ನಿಸ್ತು, ನಿಮ್ಗೆ ಕ್ರಿಯೇಟಿವಿಟಿ ಅನಿಸಿದ್ರೆ ಅದಕ್ಕಾಗಿ ಮತ್ತೊಂದು ಸಪ್ರೇಟ್ ಚಾನಲ್ ತೆಗೀರಿ. Thank you for watching.